ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಆ, ನಾನೀಗ ಆ, ಇವತ್ತು ಇಪ್ಪತ್ತೆಂಟಲ್ವಾ? ಸೊ ಮಾರ್ನಿಂಗು ನಮ್ಮ ಬೆಳೆ ಮಾರ್ನಿಂಗಿಂದ ಪ್ರೋಗ್ರಾಮ್ ಮುಗಿಸ್ಕೊಂಡು ಈಗ ರೂಮ್ ಮಾಡಿಕೊಟ್ಟಿದ್ದಾರೆ, ರೂಮಿಗೆ ಬಂದಿದ್ದೀನಿ. ಒಂದು ಖುಷಿ ವಿಚಾರ ನಿಮ್ಗೆಲ್ರಿಗೂ, ನಾಳೆ ನಾನು ದೇವರ ಹಿಪ್ಪರ್ಗಿಗೆ ಹೋಗ್ತಾ ಇದ್ದೀನಿ. ದೇವರ ಹಿಪ್ಪರ್ಗಿಯಲ್ಲಿ ಪೂರ್ಣವಾದ ಚಿತ್ರ ಚಿತ್ರಣ ಮಾಡ್ಕೊಂಡು ನಿಮ್ಮ ಮುಂದೆ ತರ್ತೀನಿ. ನಮ್ಮ ಮಲ್ಲಪ್ಪ ಸರು ಆ್ಯಕ್ಚುಲಿ ಏನೋ ಕಾರಣಾಂತರದಿಂದ ಅದು ಏನೇನೋ ಆಗಿ ನಾನು ಇಲ್ಲ ಸರ್, ನಾನು ನೋಡಬೇಕು ಭಾಳ ದಿನದಿಂದ ಕನಸು ಅಂತ ಅಂದಿದ್ದೆ. ಸೊ ನಿಮ್ಗೆಲ್ರಿಗೂ ತೋರಿಸೋಂಥ ಒಂದು ಸೌಭಾಗ್ಯ ಆ, ನಮ್ಮ ಮಲ್ಲಪ್ಪ ಸರ್ ಕಡೆಯಿಂದ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು. ನನ್ನಂತೂ ತುಂಬ ಖುಷಿಯಾಗಿದ್ದೀನಿ. ನನ್ನ ಕುಲಗುರುಗಳು ಹುಟ್ಟಿದಂಥ ಜಾಗಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಭಾಳ ಖುಷಿಯಲ್ಲಿದ್ದೀನಿ. ನಿಮಗೂ ಸಹ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿಗೆ ಹೋಗ್ಬೇಕು ಅಂತ ಇರಲಿಲ್ಲ, ಓಕೆನಾ? ಏನಕ್ಕೆ ಹೋಗ್ತಾ ಇದ್ದೀವಿ, ಏನಕ್ಕಿರ್ಬೋದು? ನಾನೀಗ ಇರೋದು ಗದಗು. ಗದಗಿಂದ ದೇವರ ಹಿಪ್ಪರಗಿ ಸುಮಾರು ಇನ್ನೂರು ಕಿಲೋಮೀಟ್ರ್ಗಳಾಗುತ್ತೆ, ನಿಯರ್ಲಿ ಇನ್ನೂರು ಕಿಲೋಮೀಟ್ರು. ಓಕೆ, ಇನ್ನೂರು ಕಿಲೋಮೀಟ್ರು. ಇಲ್ಲಿ ಕಾರ್ಯಕ್ರಮ ಬಿಟ್ಟು ಏನಕ್ಕೆ ಹೋಗ್ತಾ ಇದ್ದೀವಿ ಯೋಚನೆ ಮಾಡಿದ್ದೀರಾ? ಸಸ್ಪೆನ್ಸ್ ಅಂತ ಅನ್ಕೊಳ್ಳಿ. ಅಲ್ಲಿಗೆ ಹೋದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿರೋ ಮೂರು ದಿವಸ ಕಾರ್ಯಕ್ರಮ ಬಿಟ್ಟು ಒಂದು ದಿವಸ ಕಾರ್ಯಕ್ರಮ ಆಲ್ರೆಡಿ ಇವತ್ತು ಕಂಪ್ಲೀಟ್ ಆಗಿದೆ, ನಾಳೆ ಎರಡನೇ ದಿವಸ ಕಾರ್ಯಕ್ರಮ. ಆದರೂ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಏನಕ್ಕೆ ಅಂತ ಗೆಸ್ ಮಾಡಿ ನೋಡೋಣ. ಏನು ಸರ್, ಏನು ಹೇಳ್ತೀರಾ ಅಲ್ವಾ? ಗೆಸ್ ಮಾಡಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಆದಷ್ಟು ಶೇರ್ ಮಾಡಿ. ನಮ್ಮ ಮಾಚಿ ದೇವರು ಹುಟ್ಟಿದಂಥ ಜಾಗಕ್ಕೆ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೆಲ್ಲರೂ ಶುಭ ಹಾರೈಸಿ.
ಅಷ್ಟೇ.
ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಶುಭ ಹಾರೈಸಿ.
ಈ ಆ, ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು, ನಿಮ್ಮೆಲ್ಲರ ಸಹಕಾರ ಇರಲೇಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.